ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಚಿಕ್ಕಪೇಟೆಯ ಶಾಪಿಂಗ್ ವ್ಲಾಗ್ನ ನಿಮಗೋಸ್ಕರ ಶೇರ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಡೀಟೇಲ್ಸ್ ಇನ್ಫಾರ್ಮೇಷನ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನಿಮ್ಗೇನಾದರೂ ಅಗತ್ಯ ಇದ್ದರೆ, ಅವಶ್ಯಕತೆ ಇದ್ದರೆ ಖಂಡಿತ ಇವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗ ನಮ್ಮ ಲಿವಿಂಗ್ ರೂಮ್ದು ಮೇಕ್ ಓವರ್ ಮಾಡೋಣ ಅಂತ ಇಲ್ಲಿ ಶಾಂಡ್ಲಿಯರ್ ಹಾಗೂ ಝೂಮರ್ ಲೈಟ್ಸ್ನ ನೋಡೋಣ ಅಂತ ಚಿಕ್ಕಪೇಟೆಗೆ ಬಂದಿದ್ದೀವಿ. ಫಸ್ಟ್ ಟಾಸ್ಕು ಇದೆಲ್ಲಾನು ಲೇಟ್ ಪೋಸ್ಟ್ ಆಗಿರುತ್ತೆ ಸ್ನೇಹಿತರೆ. ಹೋಪ್ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ. ನೋಡ್ತಾ ಇದ್ದೀವಿ ಯಾವುದ್ಯಾವುದು ಅಂತ. ಈ ಡೇಟ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಫಂಕ್ಷನ್ ಮುಗೀತು, ಗ್ರ್ಯಾಂಡ್ ಸಕ್ಸಸ್ ಆಗಿ ನಿಮ್ಮ ಜೊತೆ ಅದೆಲ್ಲ ಶೇರ್ ಮಾಡ್ತೀನಿ. ಈಗ ಫಂಕ್ಷನ್ಗೆ ನೀವು ಏನಾದರೂ ಪ್ಲ್ಯಾನಿಂಗ್ ಮಾಡ್ತಾಯಿದ್ರೆ ಯಾವುದೇ ಶುಭ ಸಮಾರಂಭಗಳಿಗೆ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಪ್ಲ್ಯಾನ್ ಮಾಡ್ಕೊಳ್ಬೋದು ಒಬ್ಬರೇ ಇದ್ದವಾಗ ಅಂತ ನಾನು ನೀಟಾಗಿ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಸೊ ಡೇಟ್ ಕೂಡ ಮೆನ್ಷನ್ ಮಾಡ್ತೀನಿ. ಹೋಪ್ ನಿಮ್ಮೆಲ್ರಿಗೂ ಸಪೋರ್ಟ್ ಮಾಡ್ತೀರಾ ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇಲ್ಲಿ ನೋಡ್ತಾ ಇರ್ಬೋದು, ವೆರೈಟಿ ವೆರೈಟಿ ಇದೆ. ಬೆಡ್ ಲ್ಯಾಂಪಿಂದ ಹಿಡಿದು ಒಂದು 700, 800 ರೇಂಜಿಂದ ಹಿಡಿದು ಲ್ಯಾಕ್ಸ್ ಟುಗೆದರ್ ಇದೆ. ಸೊ ಪ್ರತಿಯೊಂದು ನಿಮಗೆ ರೆಸ್ಟೋರೆಂಟ್ಸ್ಗೆ, ಮನೆಗಳಿಗೆ, ಹೋಟೆಲ್ಸ್ಗಳಿಗೆ ಶ್ಯಾಂಡ್ಲಿಯರ್ ಹಾಗೂ ಝೂಮರ್ ಲೈಟ್ ಅಂತ ಕರೀತಾರೆ ಇದನ್ನು. ಇದು MK lightings ಅಂತ ಚಿಕ್ಕಪೇಟೆಯಲ್ಲಿದೆ. ಚಿಕ್ಕ ಅಂಗಡಿ ಆದರೂ ಎಲ್ಲ ವೆರೈಟೀಸ್ ಇತ್ತು. ಸೊ ನೋಡ್ತಾ ಇದ್ದೀವಿ ನಾನು ನನ್ನ ಹಸ್ಬೆಂಡು ಯಾವುದು ಸೂಟಬಲ್ ಆಗುತ್ತೆ, ಸೊ ನಮ್ಮ ಬಡ್ಜೆಟಿಗೆ ತಕ್ಕನಂಗೆ ಹಾಗೆ ನಮ್ಮ ಮನೆಗೆ ಲಿವಿಂಗ್ ಏರಿಯಾಗೆ ಸೂಟ್ ಆಗೋ ಥರ ಏನೇನಿದೆ ನೋಡ್ತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಎಷ್ಟು ವೆರೈಟಿ ವೆರೈಟಿ. HD light ಅಂತ ಕರೀತಾರೆ. ಮತ್ತು HD ಆದರೆ ಸ್ವಲ್ಪ ಬ್ರೈಟ್ನೆಸ್ ಹಾಗೂ ವ್ಯಾಲ್ಯೂ ಹಾಗೆ ಕಾಸ್ಟ್ ಕೂಡ ಸ್ವಲ್ಪ ಜಾಸ್ತಿ ಇರುತ್ತೆ. ಮತ್ತು ಅದರಲ್ಲೇ ಎಷ್ಟೊಂದು ವೆರೈಟೀಸ್ ಇರುತ್ತೆ, ಶೇಪ್ಸ್ ಇರುತ್ತೆ, ಸೈಜ್ ಇರುತ್ತೆ, ಡಿಸೈನ್ಸ್ ಇರುತ್ತೆ. ಸೊ ನೋಡ್ತಾ ಇದ್ದೀವಿ ಯಾವುದ್ಯಾವುದು ಫೈನಲೈಸ್ ಮಾಡೋಣ ಅಂತ. ನಾನು ಒಂದು ಎರಡು ಸೆಲೆಕ್ಟ್ ಮಾಡಿದ್ದೆ. ನಮ್ಮ ಹಸ್ಬೆಂಡ್ಗೆ ಬೇರೆ ಟೈಪಲ್ಲಿ ಈ ಥರ ರೈಟಲ್ಲಿ ಲೈಟ್ ಆನ್ ಮಾಡಿದ್ದಾರಲ್ಲ, ಆ ಥರದ್ರಲ್ಲಿ ಇಷ್ಟ ಆಯಿತು. ನನಗೆ HD ಅಲ್ಲಿ ಇಷ್ಟ ಆಯಿತು. ಸೊ ಅದು ಅಡ್ವಾಂಟೇಜಸ್ ಏನು, ಡಿಸ್ಅಡ್ವಾಂಟೇಜಸ್ ಏನು ಎಲ್ಲ ನೋಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ಹಿಂದ್ಗಡೆ ಅವರು ನಿಂತಿರೋ ಹಿಂದ್ಗಡೆ ಅದೆಲ್ಲ ಬಂದ್ಬಿಟ್ಟು ಬೆಡ್ ಲ್ಯಾಂಪ್ ಥರ ಯೂಸ್ ಆಗುತ್ತೆ. ಸೊ ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ. ಬಟ್ ಸಖತ್ ರಿಚ್ ಆ್ಯಂಡ್ ರಾಯಲ್ ಲುಕ್ ಕೊಡತ್ತೆ ಅಂತಲೇ ಹೇಳ್ಬೋದು. ಒಂದಕ್ಕಿಂತ ಒಂದು ಎಲ್ಲ ವೆರೈಟಿ ಇಷ್ಟ ಆಯಿತು ನನಗೆ. ಈ ಲೀಫ್ ಡಿಸೈನ್ ಕೂಡ ತುಂಬಾ ಇಷ್ಟ ಆಯಿತು. ನೋಡ್ತಾ ಇರ್ಬೋದು, ಏನು ಸಖತ್ತಾಗಿದೆ ಅಲ್ವಾ? ಇದು ಇದು ಇಷ್ಟ ಆಯಿತು, ಬಟ್ ಅದೇನೋ ರಿಮೋಟಲ್ಲಿ ವರ್ಕ್ ಆಗೋದಂತೆ.
ಚೇಂಜಿಂಗ್.
ಸೊ ಇದು ಕೂಡ ವೈಟಲ್ಲಿ ಇದು ಇಷ್ಟ ಆಯಿತು, ಇದು ಇಷ್ಟ ಆಯಿತು. ಒಂದು 4 ಫೈನಲೈಸ್ ಮಾಡಿದ್ದೀವಿ. ಇದಂತೂ ತುಂಬ ಸಕ್ಕತ್ತಾಗಿದೆ ಮಾತ್ರ, ಬಟ್ ಇದು ತುಂಬಾ ದೊಡ್ಡದಾಗತ್ತೆ ನಮ್ಮ ಮನೆಗೆ. ಸೊ ಕೊನೆಯಲ್ಲಿ ಯಾವ್ದು ತೊಗೊಂಡಿದ್ದೀವಿ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ.
ತೀರಾ.
ಈಗ ಲೈಟ್ ಅಂಗಡಿ ಮುಗಿಸ್ಕೊಂಡು ಗಿಫ್ಟಿಂಗ್ ಸ್ಯಾರಿ ಕಡೆಗೆ ಬಂದಿದ್ದೀವಿ.
ಏನು ಬೇಡವಾ?
ಆ್ಯಕ್ಚುಲಿ ಮೇನು ನಾವು ಗಿಫ್ಟಿಂಗ್ ಸ್ಯಾರಿ ತೊಗೊಳ್ಬೇಕಂತಾನೆ ಬಂದಿದ್ದು.
ಚೆನ್ನಾಗಿದೆ, ಅದೇ ನಿಮ್ಮ ರೇಂಜ್ ಹೇಳಿ.
ಸೊ ಹಾಗೆ ಲೈಟ್ ಅಂಗಡಿಗೂ ನುಗ್ಬಿಟ್ವಿ. ಸೊ ನಮ್ಮ ಮನೆ ಮೇಕೋವರು ಮಾಡೋಣ ಅಂತ ಹೇಳಿ ನೋಡ್ತಾ ಇರ್ಬೋದು.
ಓ ಸರ್.
ಗಿಫ್ಟಿಂಗ್ ಸ್ಯಾರೀಸು ವೆರೈಟಿ ನಮ್ಮದೊಂದು ರೇಟ್ ಹೇಳಿದ್ವಿ, ಅದ್ರ ತಕ್ಕನಂಗೆ ಅವರು ತೋರಿಸ್ತಾ ಇದ್ದಾರೆ. ಹಾಗೆ ಒಬ್ರೊಬ್ರಿಗೆ ಅವರ ಕಲರ್ ಕಾಂಪ್ಲೆಕ್ಷನ್. ನನಗೆ ಈ ಥರ ಸ್ಯಾರೀಸ್ ಇಷ್ಟ ಆಯಿತು. ಬಟ್ ನಮ್ಮ ಹಸ್ಬೆಂಡ್ ಮುಂದೆ ಸ್ವಲ್ಪ ತಗೊಂಡಿದ್ಯಲ್ವಾ, ಏನು ಬೇಡ ನಿನಗೆ, ಇದು ನೋಡಿ ತುಂಬ ಕಮ್ಮಿ ರೇಟಿಂದು ಬೇಕಾದ್ರೆ ಸಿಗತ್ತೆ ಮೇಡಮ್, ನೀವು ಎಷ್ಟೊಂದು ಬಾರ್ಗೇನ್ ಮಾಡ್ತೀರಾ, ಎಷ್ಟೊಂದು ಇದು ಮಾಡ್ತೀರಾ ಅಂತ.
ಬೇಡ ಅದು.
ಚಿಕ್ಕಪೇಟೆಯಲ್ಲಿ ನಿಜವಾಗ್ಲೂ ನಾವು 11 ಗಂಟೆಗೆ ಹೋಗಿದ್ದೀವಿ, ಮನೆ 10 ಗಂಟೆಗೆ ಬಿಟ್ಟಿದ್ದೀವಿ. ಇದು ಸ್ಯಾಟರ್ಡೆ ವ್ಲಾಗು. ಸೊ ಬಾರ್ಗೇನ್ ಮಾಡಿ ಅಲ್ಲಿ ನೀವು 10 ಪೀಸ್ ತೊಗೊಂಡ್ರೆ ಒಂದು ರೇಟು, 1-2 ಪೀಸ್ ತೊಗೊಂಡ್ರೆ ಒಂದು ರೇಟ್ ಆಗತ್ತೆ.
ಇರೋ ಅಯ್ಯ.
ಸೊ ಅದು ಗಿಫ್ಟಿಂಗ್ ಸ್ಯಾರೀಸ್ ತಗೊಂಡು ಅಲ್ಲಿ ಇದು ಪಾಪಡಿಯ ಅಂತ ಸಿಗುತ್ತೆ, ಅದನ್ನು ತಿನ್ಕೊಂಡು ನಾವು ಆಟೋದಲ್ಲಿ ಲೋಡ್ ಮಾಡಿಕೊಂಡು ಬಂದಿದ್ದೀವಿ. ಹಾಗೆ ಇದು ಬ್ಲೌಸ್ಗೆ ಸ್ಟಿಚಿಂಗ್ ಕೊಡಿಸಿದ್ದೀನಿ. ಈ ಸ್ಯಾರಿ ಡೀಟೇಲ್ಸು ಬೇಕು ಅಂದರೆ ನೀವು ನನಗೆ ಕಮೆಂಟ್ ಮಾಡಿ. ನೋಡಿ, ಅವರೇ ಬಂದು ಫಿಕ್ಸ್ ಮಾಡಿಕೊಡ್ತಾರೆ, ಅಂಗಡಿಯವ್ರದ್ದೇ ಫಿಕ್ಸ್ ಮಾಡೋರು ಇರ್ತಾರೆ. ಇದನ್ನು ಚಾಯ್ಸ್ ಮಾಡ್ಕೊಂಡ್ವಿ ನಾವು. Gold, black and white theme combination ನಮ್ಮ ವಾಲ್ಗೂ ಕೂಡ ಮ್ಯಾಚ್ ಆಗುತ್ತೆ. 4 ಸ್ಟೆಪ್ಸ್ ಇರುವಂಥದ್ದು ಫಿಕ್ಸ್ ಮಾಡ್ತಾ ಇದ್ದಾರೆ. ಫಿಕ್ಸ್ ಮಾಡೋದಕ್ಕೂ ಅವರು ಅವ್ರಾಗ ಅವರೇ ಕಳಿಸ್ಕೊಡ್ತಾರೆ ಎಲೆಕ್ಟ್ರಿಷಿಯನ್ನ, ಬಂದು ಪಟ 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 ಅಂತ ಫಿಕ್ಸ್ ಮಾಡಿ ನಿಮಗೆ ಕೊಡ್ತಾರೆ. ಅವ್ರಿಗೆ ದುಡ್ಡು ಕೊಟ್ಟರೆ ಆಯಿತು ನೀವು. ಇದು ನೆಕ್ಸ್ಟ್ ಡೇ ಸ್ಯಾಟರ್ಡೇ ತೊಗೊಂಡು ಬರ್ಲಿಕ್ಕೆ ಹೋಗಿದ್ವಿ. ಹಾಗೆ ಸಂಡೇ ಬಂದು ಫಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಸೊ ಒಂದಷ್ಟು ಚಾರ್ಜಸ್ ಅಂತ ಮಾಡಿರ್ತಾರೆ ಸ್ನೇಹಿತರೆ. ಚಿಕ್ಕಪೇಟೆಯಲ್ಲಿ ಏನು ಗೊತ್ತಾ, ನಿಮಗೆ ಸಿಗದೇ ಇರೋವಂಥ ವಸ್ತುನೇ ಇಲ್ಲ. ದುಡ್ಡೊಂದು ಇದ್ಬಿಟ್ರೆ ಏನು ಬೇಕಾದ್ರೂ ಸಿಗತ್ತೆ. ಎಸ್ಪೆಷಲಿ ಬಲ್ಕಲ್ಲಿ ನೀವು ತಗೊತೀನಿ ಅಂದರೆ ತುಂಬ ಚೆನ್ನಾಗಿ ಸಿಗತ್ತೆ, ತುಂಬ ಚೆನ್ನಾಗಿ ರೇಟ್ಗಳನ್ನ ಹಾಕ್ಕೊಡ್ತಾರೆ. ನೀವು 1-2 ಪೀಸ್ನ ತಗೊಳಂಗಿದ್ರೆ ಹೋಗ್ಲಿಕ್ಕೆ ಹೋಗ್ಬೇಡಿ. ಬಲ್ಕಲ್ಲಿ ಅವ್ರು ಕೇಳೋದೆ, ಮೇಡಮ್ ನಿಮ್ಗೆ ಎಷ್ಟು ಪೀಸ್ ಬೇಕು, ಎಷ್ಟು ಪೀಸ್ ಬೇಕು. ಸ್ಯಾರಿಲೂ ಅಷ್ಟೇ, ನಾವು 10-12 ಪೀಸ್, 15 ಪೀಸ್ ಗಿಫ್ಟಿಂಗ್ ಸ್ಯಾರೀಸ್ ಬೇಕು ಅಂದಾಗ ಬೇರೆ ರೇಟೇ ಹಾಕಿ. ಆ್ಯಕ್ಚುಲಿ ಅವರು ತುಂಬ ಜಾಸ್ತಿ ಹೇಳಿದ್ರು ಆ ಸ್ಯಾರೀಸ್ಗೆ. ನಮಗೆ 10-15 ಪೀಸಸ್ ಬೇಕು ಅಂತ ಹೇಳಿದ ತಕ್ಷಣವೇ ರೇಟ್ನ ಚೇಂಜ್ ಮಾಡಿದ್ರು. ಹಾಗಾಗಿ ಅಲ್ಲಿ ಬಾರ್ಗೇನ್ ಆಪ್ಷನ್ನು ಇದೆ. ಹಂಗಂತ ತುಂಬಾ ಕಮ್ಮಿ ಕೇಳೋಕ್ಕೆ ಹೋಗಬೇಡಿ, ಜಗಳನೂ ಆಡೋಕ್ಕೆ ಹೋಗಬೇಡಿ, ಆಯಿತಾ. ಕೆಲವೊಬ್ಬರು ತುಂಬ ಚೆನ್ನಾಗಿ ನಿಯತ್ತಾಗಿರ್ತಾರೆ. ಹಾಗೆ ಎಸ್ಪೆಷಲಿ ನೋಡ್ತಾ ಇರ್ಬೋದು ಹೆಂಗಿದೆ ಅಂತ ಲೈಟು ಮನೆಯೆಲ್ಲ ತುಂಬ. ಇದು ಸೈಡಲ್ಲಿ ಹಾಕ್ಸಿದಂಥದ್ದು ನೋಡ್ತಾ ಇರ್ಬೋದು. ನಮ್ಮ ಮನೆ ಬೆಳಕು ಎಷ್ಟು ಚೆನ್ನಾಗಾಗಿದೆ, ಎಷ್ಟು ತುಂಬ ಚೆನ್ನಾಗಿ ಕಾಣಿಸುತ್ತೆ ರಾತ್ರಿ ಹೊತ್ತು ಮಾತ್ರ. ನೋಡಿ, ಇದು ಸೈಡಲ್ಲಿ ಹಾಕ್ಸಿದಂಥ ಡಿಸೈನು.
ಓಕೆನಾ? ಹಾಗೆ ಅಮ್ಮ ಅವತ್ತು ಸಾಯಂಕಾಲ ಬಂದರು. ಸೊ ಎಲ್ಲ ಗಿಫ್ಟಿಂಗ್ ಎಲ್ಲ ಅರೇಂಜ್ ಮಾಡಿಬಿಡೋಣ ಕಣೆ ಅಂತ ಹೇಳ್ತಾಯಿದ್ರು. ಇದು ನೋಡಿ, ಅರ್ಶಿನ ಕುಂಕುಮದ ಪ್ಯಾಕೆಟು ಎಷ್ಟು ಡಿಫ್ರೆಂಟಾಗಿ ತರಿಸಿದ್ದೀನಿ. ಸ್ಪೆಷಲಿ ರಿಟರ್ನ್ ಗಿಫ್ಟಿಗೆ ಸಪ್ರೇಟ್ ವೀಡಿಯೋ ಮಾಡಿದ್ದೀನಿ ನಾನು, ಅದನ್ನು ನಾನು ಶೇರ್ ಮಾಡ್ತೀನಿ ನೆಕ್ಸ್ಟ್ ಡೇ.
ಎಷ್ಟು ಚೆನ್ನಾಗಿದೆ ನೋಡು.
ಹಾಗೆ ಸ್ವಲ್ಪ ಕ್ಲೀನಿಂಗ್ಗಳ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ನೋಡ್ತಾ ಇರ್ಬೋದು, ವಾರ್ಡ್ರೋಬ್ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ವಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಆಗಿತ್ತು. ಇಷ್ಟವಾದ ಸ್ನೇಹಿತರೆ, ಎಕ್ಸ್ಕ್ಲೂಸಿವ್ ಆಗಿ ರಿಟರ್ನ್ ಗಿಫ್ಟ್ಗೆ ನಾನು ಏನು ಕೊಟ್ಟೆ ಅರ್ಶಿನ ಕುಂಕುಮಕ್ಕೆ ಅಂತಲೇ ಸಪ್ರೇಟ್ ವಿಡಿಯೋ ಇದೆ, ಅದು ಮುಂಬರುವ ದಿನಗಳಲ್ಲಿ ಪೋಸ್ಟ್ ಮಾಡ್ತೀನಿ.
ಎಷ್ಟು ಚೆನ್ನಾಗಿದೆ ನೋಡು. ಅವರಿಬ್ಬರದ್ದು
ಹಾಗೆ ಕ್ಲೀನಿಂಗ್ ಕೂಡ ಶುರು ಮಾಡ್ಕೊಂಡ್ವಿ. ಸ್ನೇಹಿತರೆ, ಇವತ್ತು ಚಿಕ್ಕಪೇಟೆಯ ಶಾಪಿಂಗ್ ಟಿಪ್ಸ್, ಝೂಮರ್ ಲೈಟ್ನ ತಗೊಂಡಿದ್ದು, ಫಿಕ್ಸ್ ಮಾಡಿದ್ದು, ಹಾಗೆ ರಿಟರ್ನ್ ಗಿಫ್ಟು ಸ್ಯಾರೀಸ್ಗೆ ಅದ್ರ ಬಗ್ಗೆ ವಿಡಿಯೋ ಶೇರ್ ಮಾಡಿದ್ದೀನಿ.
ಅವರಿಬ್ಬರದ್ದು ಅಂತ ಅನಿಸ್ತು ಬಟ್ಟೆಗಳು.
ಇಷ್ಟವಾದಲ್ಲಿ like, share and subscribe my channel.